ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಎಲ್ಲ ತುಂಬ ಚೆನ್ನಾಗಿರ್ತೀರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಆಲೂ ಪರೋಟ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ತುಂಬ ಚೆನ್ನಾಗಿ ಬಂದಿತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಪದೇ ಪದೇ ಎಲ್ಲ ಏನು ಮಾಡಿಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಹೇಗೆ ಮಾಡೋದು ಅಂತೆಲ್ಲ ಏನೇನು ಸಾಮಗ್ರಿ ಬೇಕು ಅಂತ ನೋಡ್ಕೊಳ್ಳೋಣ. ಸನ್ ಪ್ಯೂರ್ ಆಯಿಲ್ ತೊಗೊಂಡಿದ್ದೀನಿ, ಎರಡು ಆಲೂಗೆಡ್ಡೆ, ಒಂದು ಕಪ್ ಗೋಧಿ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಒಂದು ಕಪ್ ಮೈದಾ, ಅಚ್ಚ ಖಾರ ಪುಡಿ, ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಪೆಪ್ಪರ್ ಹಾಕಿದ್ದೀನಿ. ಈಗ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಮೊದಲಿಗೆ ಮೊದಲಿಗೆ ಆಲೂಗೆಡ್ಡೆನ ಎರಡೆರಡು ಭಾಗ ಮಾಡಿಬಿಟ್ಟು ಕುಕ್ಕರಲ್ಲಿ ಬೇಯೋಕೆ ಇಟ್ಕೊಂಡು ಒಂದು ಎರಡು ಮೂರು ಕೂಗು ಕೂಗಿಸ್ಕೊಬಿಡೋಣ. ತುಂಬ ಚೆನ್ನಾಗಿ ನುಣ್ಣಗೆ ಬೇಯಬೇಕದು, ಗಟ್ಟಿ ಗಟ್ಟಿ ಇರಬಾರ್ದು. ಆಮೇಲೆ ಆಲೂಗೆಡ್ಡೆನೂ ಅಷ್ಟೇ ಚೆನ್ನಾಗಿರೋದನ್ನ ತೊಗೊಂಬಂದು ಹಾಕಿ, ಹಸಿರು ಗೆಡ್ಡೆ ಅಂಥದ್ದೆಲ್ಲ ಹಾಕೋಕ್ಕೆ ಹೋಗ್ಬಿಡಿ. ಹಸಿಟ್ಟನ್ನ ಕಲಸಿಟ್ಕೊತಾ ಇದ್ದೀನಿ ಇವಾಗ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕಲಸಿಟ್ಕೋಬೇಕು. ಸೇಮ್ ಚಪಾತಿಗೆ ಯಾವ ಥರ ಕಲಿಸ್ಕೊತೀವೋ ಅದೇ ಥರ ಪರೋಟಗೂ ಕಲಿಸ್ಕೊಂಡು ಇಟ್ಕೊಳ್ಳೋದು. ನಂತರ ಆಲೂಗೆಡ್ಡೆ ಎಲ್ಲ ತಣ್ಣಗಾಗಿದೆಯಾ ನೋಡಿಬಿಟ್ಟು ಅದನ್ನು ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿದ್ದುಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಅರ್ಧ ಗಂಟೆ ರೆಸ್ಟ್ ಮಾಡೋಕ್ಕೆ ಬಿಡೋಣ ಅದನ್ನು. ಆಮೇಲೆ ಚೆನ್ನಾಗಿ ನೆಂದಿರುತ್ತೆ, ಆವಾಗ ಒಸೆಯಕ್ಕೆ ಚೆನ್ನಾಗಿ ಬರುತ್ತೆ ಮೃದುವಾಗಿ. ಈಗಾಗಿದೆ, ಮುಚ್ಚಿಡ್ತಾಯಿದ್ದೀನಿ. ಆಲೂಗೆಡ್ಡೆ ಬೆಂದಿತ್ತು. ಈಗ ಅದನ್ನು ಸಿಪ್ಪೆ ಎಲ್ಲ ತೆಗೆದು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು ಆಲೂಗೆಡ್ಡೆನ. ನೋಡಿ, ಈ ಥರ ಕೈಯಲ್ಲಿ ಮಾಡಿದ್ರೆ ಅಷ್ಟು ನೈಸ್ ಬರೋದಿಲ್ಲ, ಅದರಿಂದ ಇದರಲ್ಲಿ ಮಾಡ್ಕೊಬಿಟ್ರೆ ಒಂದೂ ಉಂಡೆ ಥರ ಸಿಗೋಲ್ಲ, ಚೆನ್ನಾಗಿರುತ್ತೆ. ಈಗ ನಾನು ಏನೇನೆಲ್ಲ ತೋರಿಸಿದ್ನೋ ಪೌಡರ್ಸು ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೇಕು. ಸ್ವಲ್ಪ ಧನಿಯಾ ಪುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಅದು ಆಪ್ಷನಲ್ಲು, ಹಾಕೋರು ಹಾಕ್ಬೋದು, ಇಲ್ಲಾಂದ್ರಿಲ್ಲ. ನೋಡಿ, ಇದೆಲ್ಲ ಸೇರಿಸ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈ ಥರ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿ ಇಟ್ಕೋಬೇಕು ಒಂದೊಂದೇ. ಇದ್ರ ನಂತರ ಇವಾಗ ಪರೋಟ ಒಸಿಬೇಕು. ನೋಡಿ, ಈ ಥರ ಹೊಸ್ಕೋಬೇಕು. ಸ್ವಲ್ಪ ದಪ್ಪನೇ ತೊಗೋಬೇಕು ಹಿಟ್ಟು, ತೆಳ್ಳಗೆ ತೊಗೊಂಡ್ರೆ ಕಿತ್ತು ಕಿತ್ತೋಗ್ಬಿಡುತ್ತೆ, ಒಸೆಯೋಕ್ಕೂ ಬರಲ್ಲ, ಎಲ್ಲ ಲಟ್ಟಣಿಗೆಗೆ ಮೆತ್ಕೊಬಿಡುತ್ತೆ. ಅದರಿಂದ ಸ್ವಲ್ಪ ದಪ್ಪ ತೊಗೊಂಡಿಟ್ಟನ್ನ ಈ ಒಬ್ಬಟ್ಟಿಗೆ ಯಾವ ಥರ ಒಳಗಡೆ ಹಿಟ್ಟೆಲ್ಲ ಫಿಲ್ ಮಾಡ್ತೀವೋ ಆ ಥರ ಮಾಡಿಬಿಟ್ಟು ನಿಧಾನಕ್ಕೆ ಹಸಿಟ್ಟು ಹಾಕಿ ಈ ಥರ ಹೊಸ್ಕೋಬೇಕು.
ಹುಷಾರಾಗಿ ಹೊಸ್ಕೊಂಡ್ರೆ ಇಲ್ಲ ಅಂದರೆ ಎಲ್ಲ ಆಚೆ ಬಂದ್ಬಿಡುತ್ತೆ. ನೋಡಿ, ಅಷ್ಟು ನಿಧಾನಕ್ಕೆ ಮಾಡಿಕೊಂಡು ನೀಟಾಗಿ ಬರುತ್ತೆ. ಈಗ ನಾನು ಹೆಂಚು ಕಾಯೋಕ್ಕಿಟ್ಟಿದ್ದೀನಿ. ಕಾದ ನಂತರ ಪರೋಟ ಸುಡೋಣ. ಯಾರೆಲ್ಲ ಹೊಸ್ದಾಗಿ ನೋಡ್ತಾಯಿದ್ದೀರೋ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಬಂಧು ಸ್ನೇಹಿತರಿಗೆಲ್ಲ ವಿಡಿಯೋ ಶೇರ್ ಮಾಡಿ. ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಮತ್ತು ಯಾವ ಥರ ಅಡುಗೆ ಬೇಕು ಅಂತಲೂ ಕಮೆಂಟ್ ಮಾಡಿ ತಿಳಿಸಿ, ನಾನು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಈಗ ಎಣ್ಣೆ ಹಾಕ್ಬಿಟ್ಟು ಈ ಥರ ಸುಟ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಊದ್ಕೊತಾರೆ ಇದೆ ಅಂತ. ಪೂರಿ ಥರ ಉಬ್ಬುತ್ತೆ, ಚೆನ್ನಾಗಿ ಮೃದುವಾಗಿ ಬರುತ್ತೆ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಕೂಡ. ಎಲ್ಲರೂ ಒಂದು ಸಲ ಟ್ರೈ ಮಾಡಿ. ನೋಡಿದ್ರೆ ಪರೋಟ ರೆಡಿ. ತುಂಬ ಬೇಗನೂ ಮಾಡ್ಕೋಬೋದು, ಅಂತ ಏನು ಟೈಮ್ ಹಿಡಿಯಲ್ಲ. ಯಾರ್ಯಾರೆಲ್ಲ ವೀಡಿಯೋ ನೋಡಿದ್ದೀರೋ ಎಲ್ಲರಿಗೂ ಧನ್ಯವಾದ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್. ನೋಡಿ ಎಷ್ಟು ನೀಟಾಗಿ ಪದರ ಪದರ ಬಿಚ್ಬೋದು ಅಂತ, ಅಷ್ಟು ಚೆನ್ನಾಗಿ ಬಂದಿದೆ ಪರೋಟ. ಫಸ್ಟ್ ಟೈಮೇ ತುಂಬ ಚೆನ್ನಾಗಿ ಬಂದಿತ್ತು ನನಗೆ. ನೀವು ಹೇಗಿತ್ತು ಅಂತ ಎಲ್ಲ ಟ್ರೈ ಮಾಡಿ ಕಮೆಂಟ್ ಮಾಡಿ.